ಸರ್, ಮನವಿ ಕೊಡ್ರಿ, ಮನವಿ ಕೊಡ್ರಿ. ಓದ್ ಹೇಳ್ತೀರಿ, ಓದ್ ಹೇಳ್ರಿ.
ಅಲ್ಲ, ಪೂರ್ಣವಾಗಿ ಹೇಳ್ಬಿಡ್ರಿ. ಈ ಪುರಸಭೆ ವ್ಯಾಪ್ತಿಯಲ್ಲಿ ಸಾಯಿ ಮಂದಿರ ಹತ್ರ ಆ, ನಿವೇಶನ ಐತಂತೆ ಗೊತ್ತಾಯಿತು. ಅದಕ್ಕೆ ನಮ್ಮ ಗಾಣಿಗ ಸಮಾಜದಿಂದ ನಮಗೂ ಒಂದು ಹತ್ತು ಗುಂಟೆ ಜಾಗ ಕೊಡಲಿ ಅನ್ನುವಂಥ ಒಂದು ಸಮಾಜದ ಎಲ್ಲ ಹಿರಿಯರು ಕೂಡಿ ಇವತ್ತು ಕಾಳಮ್ಮನ ಗುಡಿಯೊಳಗೆ ನಾವು ಒಂದು ಸಭೆ ಮಾಡಿದ್ವಿ. ಆ ಸಭೆಯ ಪ್ರಕಾರ ಒಂದು ಮನವಿ ಕೊಟ್ಟ, ಆ ಮನವಿ ಪ್ರಕಾರ ಮುಂದೆ ನಾವು ಪುರಸಭೆ ಅಧ್ಯಕ್ಷರು ಹಾಗೂ ಮೇಲಾಧಿಕಾರಿಗಳಿಗೆ ವಿನಂತಿ ಮಾಡಿಕೊಳ್ಳೋಣ ಅಂತ ತೀರ್ಮಾನ ತೊಗೊಂಡು ಇಲ್ಲಿ ಬಂದಿದ್ದೀವಿ. ಪುರಸಭೆ
ನಾವು ನಮ್ಮ ಸಮಾಜ ವತಿಯಿಂದ ನಮಗೊಂದು ಯಾವುದೇ ಒಂದು ನಮ್ಗೆ ಜಾಗ ಮತ್ತು ಏನು ಇಲ್ಲ ಇಲ್ಲ ಅದ್ರ ಸಂಬಂಧ ನಾವು ಒಂದು ನಮಗೂ ಒಂದು ಇದಾಗಲಿ ಅನ್ನೋದಕ್ಕೆ ನಾವು ಮನವಿ ಕೊಡಕ್ಕೆ ಬಂದೀವಿ. ನಮಗೂ ಒಂದು ಹತ್ತು ಗುಂಟೆ ಜಾಗ ಕೊಟ್ರೆ ನಾವು ಒಂದು ಏನೋ ಸಮುದಾಯ ಭವನ ಏನೋ ಒಂದು ಸಂಘದ ವತಿಯಿಂದ ಮಾಡ್ಬೇಕು ಅನ್ನೋದು ಒಂದು ಇದು ಐತಿ, ಅದಕ್ಕೆ ಕೊಡಕ್ಕೆ ಬಂದೀವಿ.
ಸರ್ಕಾರದಿಂದ ಯಾವುದೇ ಸೌಲಭ್ಯಗಳು ನಿಮ್ಗೆ ಸಿಕ್ಕಿಲ್ಲ?
ಸ ಏನು ಸೌಲಭ್ಯ ಯಾವ ತೊಗೊಂಡಿಲ್ಲ, ಇನ್ನಾದರೂ ಇನ್ನಾದರೂ ಯಾವ ಹೋಗಿಲ್ಲ. ಇದೇ ಫಸ್ಟ್ ನಾವು ಮನವಿ ಕೊಡಕ್ಕೆ ಬಂದದ್ದು, ಇದು ನಾವು ಇದನ್ನು ಮಾಡಿ.
ಇಲ್ಲ, ಪಟ್ಟಣ ವ್ಯಾಪ್ತಿಯಲ್ಲಿ ಎಲ್ಲ ಸಮಾಜದವರು ಅವ್ರವ್ರ ಸಮಾಜಕ್ಕೆ ಸಮಾಜ ಭವನ ಆಗಲಿ, ಸಮುದಾಯ ಭವನಕ್ಕಾಗಲಿ, ಅವ್ರ ಕಾರ್ಯಕ್ರಮ ಮಾಡೋಕ್ಕಾಗಲಿ, ಅವ್ರು ತಮ್ಮ ಬೇಡಿಕೆಗಳನ್ನ ನಮ್ಗೆ ಕೊಡ್ತಾ ಇದ್ದಾರೆ. ಅದನ್ನು ನಾವು ಅದು ಸರ್ಕಾರಿ ಜಾಗ ಆಗಿರೋದ್ರಿಂದ ನಾವು ಮಾನ್ಯ ಸರ್ಕಾರಕ್ಕೆ ಮಾನ್ಯ ತಹಸೀಲ್ದಾರ್ ಸಾಹೇಬ್ರ ಮುಖಾಂತರ ಸರ್ಕಾರಕ್ಕೆ ನಾವು ಕಳಿಸ್ಕೊಡೋ ವ್ಯವಸ್ಥೆ ಮಾಡ್ತೀವಿ.
ಮತ್ತು ಈಗ ಆಲ್ರೆಡಿ ಹೇಳ್ತಾರೆ ಸರ್, ಅದು ಬ್ಯಾ ಎರಡು ಸಮಾಜಕ್ಕಾಗಿ ಮೀಸಲಾಗೈತಿ ಅಂತ ಹೇಳಕತ್ತಿದ್ದಾರೆ ಸರ್ಕಾರದಿಂದ. ಅದಕ್ಕಾಗಿ ಈ ಥರ ನಿಮ್ಮ ನಿಮ್ಮ ಗಮನಕ್ಕಾದ್ರು ಬಂದೈತೆ ಸರ್?
ಇಲ್ಲ, ಕಂದಾಯ ಇಲಾಖೆ ಆಸ್ತಿ ಅದು. ಅದು ನನಗೆ ಇಲ್ಲಿವರೆಗೆ ಅದು ಯಾರಿಗೆ ಅದು ಆಗಿರೋ ಬಗ್ಗೆ ಮಾಹಿತಿ ಇಲ್ಲ. ತಾವು ಈಗೇನು ಎಲ್ಲರ ಮನವಿ ಕೊಡ್ತಾ ಇದ್ದಾರೆ, ಅದನ್ನು ನಮ್ಮ ಸರ್ಕಾರಕ್ಕೆ ಸರ್ಕಾರನ ಮಾಡಬೇಕು, ಸರ್ಕಾರಕ್ಕೆ ಕಳಿಸ್ಕೊಡೋಂಥ ವ್ಯವಸ್ಥೆ ಮಾಡ್ತೀವಿ.